ಎಲ್ರಿಗೂ ನಮಸ್ತೆ. ನಾವು ಹೊಸ ಮಿಕ್ಸಿ ತೊಗೊಂಡು ಬಂದಿದ್ದೀವಿ. ಇದು ಇಂಡಿಕಾ ಕಂಪ್ನಿ. ಮತ್ತು ಇಲ್ಲಿ 1200 ವ್ಯಾಟ್ಸ್ ಮತ್ತು 36 ತಿಂಗಳು ವಾರಂಟಿ ಇದೆ. ಮಾಮೂಲಿ ಮೂರು ಜಾರು ಮತ್ತು ಹೆವಿ ಡ್ಯೂಟಿ ಮಿಕ್ಸರ್ ಗ್ರೈಂಡ್ರ್ ಇದು. ಹೆವಿ ಡ್ಯೂಟಿ ಅಂದರೆ ಇದು 1200 ವ್ಯಾಟ್ಸ್ ಇರೋದ್ರಿಂದ ತುಂಬ ಚೆನ್ನಾಗಿ ಲೋಡ್ ತೊಗೊಳುತ್ತೆ. ಹಾಗಾಗಿ ನಾವು ಇದೇ ಮಿಕ್ಸಿನ ಚಾಯ್ಸ್ ಮಾಡಿದ್ವಿ. ಈಗ ಓಪನ್ ಮಾಡೋಣ. ಓ, ಕವರೇ ಹೋಗ್ಬಿಡ್ತು. ಇವಾಗ ಓಪನ್ ಮಾಡೋಣ. ಎಲ್ಲ ತೆಗಿತಾ ಇದ್ದೀನಿ. ಇನ್ನೇ ಮಾಮೂಲಿ ಎಲ್ಲ ಮಿಕ್ಸಿಗೂ ಮೂರು ಜಾರು ಇದು ಮತ್ತು ಏನು ಜ್ಯೂಸ್ ಮಾಡೋ ಜಾರು ಆ ಥರ ಏನು ಇದಕ್ಕೆ ಕೊಟ್ಟಿಲ್ಲ, ಇಲ್ಲ ಇದಕ್ಕೆ. ಇವಾಗ ಮಿಕ್ಸಿನೂ ತೊಗೊಂಬಿಡೋಣ. ನನಗೆ ಮೇಲಾಗಿ ಇದು ಕಲ್ಲರ್ ತುಂಬಾ ಇಷ್ಟ ಆಗ್ತಿದು, ಗ್ರೇ ಮತ್ತು ಪಿಂಕ್ ಇರೋದ್ರಿಂದ. ಓಪನ್ ಮಾಡ್ತಾಯಿದ್ದೀನಿ. ಇದೆ. ಇದು ಸ್ವಲ್ಪ ಡಾರ್ಕ್ ಗ್ರೇ ಪಿಂಕ್ ಬಂದಿರೋದ್ರಿಂದ ನನಗೆ ಕಲರ್ ತುಂಬ ಇಷ್ಟ ಆಯಿತು. ಹಳೇದು ಏನು ಹಾಳಾಗಿರಲಿಲ್ಲ, ಅದು ಬ್ರಾಂಡೆಡ್ಡೇ. ಏನೇ ಆದರೂ ನಾವು ಬ್ರಾಂಡೆಡ್ ಮಿಕ್ಸಿ ತೊಗೊಂಡ್ರೆ 4000ದ ಮೇಲೇ. ಮತ್ತು ಅದು 1200 ವ್ಯಾಟ್ಸ್ ಇರೋದಿಲ್ಲ. ನಮ್ಮ ಇದು ರೇಟಲ್ಲೂ ತುಂಬ ಚೀಪ್, ಚೆನ್ನಾಗಿ ಅನ್ನಿಸ್ತು ನನಗೆ. 2350 ರೂಪಾಯಿ ತುಂಬ ಚೆನ್ನಾಗಿ ಅನ್ನಿಸ್ತು ರೇಟು. ಸ್ವಲ್ಪ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರಿಗೆಲ್ಲ ಇದು ಎಟುಕೋ ಅಂಥ ರೇಟು. ಮತ್ತು 1200 ವ್ಯಾಟ್ಸ್ ಇರೋದ್ರಿಂದ ತುಂಬ ಚೆನ್ನಾಗಿ ಲೋಡ್ ತೊಗೊಳುತ್ತೆ. ಇಲ್ಲೆಲ್ಲರೂ ಉಪಯೋಗಿಸ್ತಾ ಇರೋದು ಇದೇ ಮಿಕ್ಸಿ. ಬ್ರ್ಯಾಂಡೆಡ್ ಅಂತ ಹೋದರೆ 4000ದ ಮೇಲೇ ಮಿಕ್ಸಿಗಳು, ಸ್ವಲ್ಪ ರೇಟಲ್ಲೂ ಇದಾಗುತ್ತೆ. ಮತ್ತು ಕೆಲವೊಂದು ಬ್ರ್ಯಾಂಡೆಡ್ಡನ್ನು ಬಾಳಿಕೆ ಬಂದರೆ ಬರ್ತವೆ, ಇಲ್ಲ ಅಂದರೆ ಇಲ್ಲ. ನಮ್ಮದು ಮೊದಲಿಂದ ಬ್ರ್ಯಾಂಡೆಡ್ ತುಂಬ ಚೆನ್ನಾಗಿ ಬರಲಿಲ್ಲ. ಹಾಗಾಗಿ ನಾನು ಇದು ಇಷ್ಟ, ಈ ಕಂಪ್ನಿ ಮತ್ತು ಈ ಕಲ್ಲರ್ ಇಷ್ಟಪಟ್ಟು ನಾನು ತೊಗೊಂಡೆ. ಮತ್ತು ಇಲ್ಲಿ ಇದೆ ಪಿನ್ ವೈರೂ ಸ್ವಲ್ಪ ಉದ್ದನೇ ಇದೆ, ತುಂಬ ಉದ್ದ ಇದೆ. ಹಾಗಾಗಿ ಇದು ಮಿಡ್ಲ್ ಕ್ಲಾಸ್ ನಾವು ಇದು ವಿಶೇಷ ಏನಿಲ್ಲ, ಇದು ನಾವು ವಿಡಿಯೋ ಮಾಡೋ ವಿಶೇಷ ಏನಿಲ್ಲ. ಇದು ಅದೇ ರೇಟಲ್ಲಿ ಮತ್ತು 1200 ವ್ಯಾಟ್ಸ್ ಇರೋದ್ರಿಂದ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರಿಗೆಲ್ಲ ಎಟುಕೋ ಅಂಥ ರೇಟು. ಮತ್ತು ತುಂಬ ಚೆನ್ನಾಗಿ ಲೋಡ್ ತೊಗೊಳುತ್ತೆ. ಇಲ್ಲಿ ಎಲ್ಲರೂ ಇದೇ ಮಿಕ್ಸಿನೇ ಉಪಯೋಗಿಸ್ತಾ ಇರೋದು. ಮತ್ತು ಜಾರು ತುಂಬ ಚೆನ್ನಾಗಿದೆ. ಮಾಮೂಲಿ ಮೂರು ಜಾರು, ಜ್ಯೂಸ್ ಮಾಡೋ ಜಾರು ಆ ಥರ ಏನಿಲ್ಲ. ಇದು ಮೂರ್ನಾಲ್ಕು ರೌಂಡಿಗೆ ಇಲ್ಲಿ ಎಲ್ಲರೂ ಉಪಯೋಗಿಸ್ತಾ ಇದ್ದಾರೆ. ಇದು ಏನು ಚೆನ್ನಾಗಿ ಬ್ಲೇಡ್ ಇಲ್ಲ, ತುಂಬ ಚೆನ್ನಾಗಿದೆ. ಜಾರುಗಳು ಚೆನ್ನಾಗಿದ್ದಾವೆ. ಹಾಗಾಗಿ ಇಲ್ಲಿ ನಾವು ಈ ಮಿಕ್ಸಿನೇ ಇದು. ಆದರೆ ಇದ್ರ ಸ್ಪೆಷಾಲಿಟಿ ಇಷ್ಟೇ, 1200 ವ್ಯಾಟ್ಸು ಮತ್ತು 36 ತಿಂಗಳು ವಾರಂಟಿ ಇದೆ. ಮೇಲಾಗಿ ಲೋಡು ತುಂಬ ಚೆನ್ನಾಗಿ ತೊಗೊಳುತ್ತೆ 1200 ವ್ಯಾಟ್ಸ್ ಆದ್ದರಿಂದ. ಹಾಗಾಗಿ ಇಲ್ಲಿ ಈ ವಿಡಿಯೋ ಮಾಡಿದ್ವಿ. ನಂಗೆ ತುಂಬಾ ಖುಷಿ ಆಯಿತು ಇದು ಕಲ್ಲರು ನೋಡಿಬಿಟ್ಟು. ಹಾಗಾಗಿ ಇದನ್ನೇ ನಾನು ಆಯ್ಕೆ ಮಾಡಿದೆ. ಈ ವಿಡಿಯೋ, ಮಿಕ್ಸಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ.